ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹೇಳಿ ಸರ್.
ಸರ್, ಇದು ದೋಸ್ತ್ ಒಂದು ಗಾಡಿ ಕಳಿಸ್ಕೊಟ್ರು Ashok Leyland.
ಹ್ಞೂ ಸರ್, ಎರಡು ಸಾವಿರದ ಹದಿನೈದು ಮಾಡಲು.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
Sir, third owner.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ಫ್ರೆಶ್.
ಫ್ರೆಶ್ ಆಗಿ ಮಾಡ್ಸಿದ್ದೀರಾ?
ಹ್ಞೂ ಸರ್.
ಅದು ಲೋನ್ ಐತನ ಗಾಡಿ ಮೇಲೆ?
ಸರ್, ಇಲ್ಲ, ಫುಲ್ ಕ್ಯಾಶಲ್ಲಿ ಇದೆ.
ಕ್ಯಾನ್ಸಲ್ ಐತೆ.
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಸರ್, ಅದು ಒಂದು ಲಕ್ಷದ ಚಿಲ್ಲರೆ ಹೊಡೆಯುತ್ತೆ ಸರ್, ಒಂದು ನಲ್ವತ್ತು, ಒಂದು ಮೂವತ್ತು ಹೊಡೆಯುತ್ತೆ.
ಲೋನ್ ಐತನ ಗಾಡಿ ಮೇಲೆ ಏನಾರ?
ಸರ್, ಇಲ್ಲ, ಫುಲ್ ಕ್ಯಾಶ್.
ಕ್ಯಾನ್ಸಲ್ ಐತೆ.
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಸರ್, ಇಲ್ಲ, ಟಾರ್ಪಲ್ ಎಲ್ಲ ಹೊಸದಾಕಿದ್ದೀವಿ.
ಹ್ಮ್ ದೋಸ್ತ ಗಾಡಿ ಇದು?
ಗಾಡಿ ಇದು ಪವರ್ ಸ್ಟೇರಿಂಗ್ ಗಡ್ಡೆ ಗಾಡಿ.
ಫೋರ್ ಕಟ್ಟೆ ಗಾಡಿ ಬರುತ್ತೆ.
ಹ್ಞೂ, ಫೋರ್ ಬೋಲ್ಟ್.
ಫೋರ್ ಬೋಲ್ಟ್ ಗಾಡಿ, ಫ್ರಂಟ್ ಕಟ್ಟೆ ಬರುತ್ತೆ ಇದು?
ಹ್ಞೂ. ಹ್ಞೂ ಸರ್.
ತಾರಪಲ್ಲಿನ ಎಲ್ಲ ಹೊಸ್ದಾಗಿ ಹಾಕಿದ್ರ?
ಹ್ಞೂ ಸರ್.
ಬ್ಯಾಕ್ ಸೈಡ್ ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಹ್ಞೂ ಸರ್, ಫೈನ್ ಫೈನ್.
ನೀಟಾಗೈತೆ.
ಚೆನ್ನಾಗಿದೆ, ಹ್ಞೂ, ನೀಟಾಗಿದೆ.
ಎಷ್ಟು ಬರುತ್ತೆ ಮೈಲೇಜ್ ಗಾಡಿ ಇದು?
ಸರ್, ಒಂದು ಹದಿನೈದು ಬರುತ್ತೆ ಸರ್.
ಹದಿನೈದು ಕೊಡುತ್ತೆ. ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟ್ ಇದು?
ಸರ್, ಒಂದು ನಾಲ್ಕೂವರೆ ಹೇಳ್ತೀನಿ.
ನಾಲ್ಕು?
ನಾಲ್ಕೂವರೆ.
ನಾಲ್ಕೂವರೆ. ಮಾಡಲ್ ಎಷ್ಟು, ಎರಡು ಸಾವಿರದ?
ಹದಿನೈದು.
ಹದಿನೈದು ಮಾಡಲು. ಲೋನ್ ಆಪ್ಷನ್ ಸಿಗುತ್ತೆ ಗಾಡಿ?
ಹ್ಞೂ. ಹ್ಞೂ ಸರ್, ಸಿಗುತ್ತೆ.
ಲೋನ್ ಆಪ್ಷನ್ ಆಗುತ್ತೆ.
ಹ್ಞೂ.
ನಾಲ್ಕೂವರೆ ಹೇಳ್ತಾ ಇದ್ದೀರಾ, ಹೆಚ್ಚು ಕಮ್ಮಿ.
ಹ್ಞೂ ಸರ್.
ಫೈನಲ್ ಎಷ್ಟಕ್ಕಾಗುತ್ತೆ ಗಾಡಿ ಇದು?
ಸರ್, ಒಂದು ನಾಲ್ಕು ಮೂವತ್ತೈದು ಕೊಡೋಣ ಸರ್ ಫೈನಲ್.
ನಾಲ್ಕು ಮೂವತ್ತೈದು.
ಹ್ಞೂ.
ಲೋನ್ ಎಷ್ಟು ಮಾಡಿಸ್ಕೊಡ್ತೀರಾ ಗಾಡಿಗೆ?
ಒಂದು ಮೂರು ಲಕ್ಷ ಆಗುತ್ತೆ.
ಮೂರು ಲಕ್ಷ ಲೋನೇ ಆಗುತ್ತೆ.
ಹ್ಞೂ.
ಕರ್ನಾಟಕ ಎಲ್ಲ ಬೇ ಎಲ್ಲಿ ಬೇಕಾದ್ರೂ ಮಾಡ್ಕೊಡ್ತೀರಾ ಲೋನ್ ಆಪ್ಷನ್ ಇದು?
ಹ್ಞೂ ಸರ್, ಹ್ಞೂ ಸರ್, ಖಂಡಿತ ಆಗುತ್ತೆ.
ಎರಡು ಸಾವಿರದ ಹದಿನೈದು, ಓನರ್ ಎಷ್ಟು ಅಂದ್ರೆ ಅಣ್ಣ?
Third owner.
Document fresh ಕೊಡ್ತೀರಾ?
ಹ್ಞೂ, ಫ್ರೆಶ್.
ದೋಸ್ತು ಕಟ್ಟೆಗೆ ಫೋರ್ ಫೋರ್ ಸ್ಟೇರಿಂಗ್ ಬರುತ್ತೆ ಇದು?
ಹ್ಞೂ ಸರ್.
ನಾಲ್ಕು ಮೂವತ್ತೈದು ಫೈನಲ್.
ಹ್ಞೂ.
ಓಕೆ ಓಕೆ ಲೊಕೇಶನ್ ಎಲ್ಲ ಅಂದ್ರೆ ಅಣ್ಣ?
ಲೊಕೇಶನ್ ತುಮಕೂರಲ್ಲಿ ಸರ್.
ತುಮಕೂರು ಲೋಕಲ್ ಅಲ್ಲಿನ?
ಹ್ಞೂ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
ಮಾಡಿ ಸರ್.
ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಖಂಡಿತ ಖಂಡಿತ ಕೊಡ್ತೀನಿ.
Thank you bye.